ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. DC versus KKR ಪಂದ್ಯ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಗೆದ್ದು ಇನ್ನು ನಾವು ಪ್ಲೇ ಆಫ್ಗೆ ಜೀವಂತ ಆಗಿದ್ದೀವಂತ KKR ಮತ್ತೊಮ್ಮೆ ಇಲ್ಲಿ ಡಿಸೈಡ್ ಮಾಡಿದ್ರು. ಬಟ್ ಇದಾದ ಬಳಿಕ ಈ ಒಂದು ಪಂದ್ಯದಲ್ಲಿ Sunil narine ಅವರ ಮ್ಯಾಜಿಕಲ್ all rounder ಆಟ ಇದೀಗ ಎಲ್ಲರ ಮನ ಗೆದ್ದಿದೆ. ಹೀಗಾಗಿ Sunil narine batting ಆಗಲಿ, ಬೌಲಿಂಗ್ ಆಗಲಿ, ಫೀಲ್ಡಿಂಗ್ ಮತ್ತು ಅದೇ ಥರ ಒಂದು ರನ್ ಔಟ್ ಕೂಡ ಇವರು ಮಾಡ್ತಾರೆ. ಕೇವಲ 4 ಓವರ್ ಹೋಗೋದು ಈ ಮನುಷ್ಯ ಏನಪ್ಪ ಅಂದ್ರೆ 29 ರನ್ ಬಿಟ್ಕೊಟ್ಟು 3 ವಿಕೆಟ್ ಪಡೆದರು. ಹೀಗಾಗಿ ಇಲ್ಲಿಂದ ಏನಪ್ಪ ಅಂದ್ರೆ DC ತಂಡ ಕಂಪ್ಲೀಟ್ ಆಗಿ ಸ್ಟನ್ ಆಯಿತು. ಬಟ್ ಈ ಒಂದು ಪಂದ್ಯಕ್ಕೂ ಮೊದಲು ಟಾಸ್ ಗೆದ್ದ ಡೆಲ್ಲಿ ತಂಡ ನಾವು ಈ ಒಂದು ಪಂದ್ಯದಲ್ಲಿ ಚೇಸ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ರು. ಬಟ್ ಮೊದಲಿಗೆ ಬ್ಯಾಟಿಂಗ್ ಮಾಡಕ್ಕೆ ಬಂದಂತ ರೆಹಮಾನುಲ್ಲಾ ಗುರ್ಬಾಜ್ ಮತ್ತು Sunil narine ಏನಪ್ಪ ಅಂದ್ರೆ ಅದ್ಭುತ ಇನ್ನಿಂಗ್ಸ್ ಆಡಿದ್ರು. ಹೀಗಾಗಿ ರೆಹಮಾನುಲ್ಲಾ ಗುರ್ಬಾಜ್ 26 ಹೊಡೆದರೆ Sunil narine 27, ನಾಯಕ Ajinky rahane axar Patel ಅವರ ಬಾಲಿಂಗ್ನಲ್ಲಿ LBW ಆಗಿ 26 ನೋಡಿದ್ರು. ಇನ್ನು ರಘುವಂಶಿ 44 ರನ್ಗೆ ದುಷ್ಮಂತ್ ಚಮೀರಾ ರೋಡ್ನಲ್ಲಿ ಔಟ್ ಆಗ್ತಾರೆ. ಇನ್ನು ವೆಂಕಟೇಶ್ ಅಯ್ಯರ್ 7, ರಿಂಕು ಸಿಂಗ್ 36, ಇನ್ನು ಕೊನೆಯದಾಗಿ 9 ಬಾಲ್ಗೆ 17 ರನ್ ಹೊಡೆದು ನಮ್ಮ ರಸೆಲ್ ಅವರು ಇದ್ರು. ಬಟ್ ಇದು ಏನಪ್ಪ ಅಂದರೆ ದೊಡ್ಡ ಸ್ಕೋರ್ ಆಗಿದ್ರು ಕೂಡ ಇಲ್ಲಿ ಚಿಕ್ಕ ಚಿಕ್ಕ ಇನ್ನಿಂಗ್ಸ್ನಿಂದ ಇದು ಸಾಧ್ಯ ಆಯಿತು. ಬಟ್ ಇಲ್ಲಿಂದ ಏನಪ್ಪ ಅಂದರೆ 205 ಹೊಡೆದ ತಕ್ಷಣ KKR win ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಈ ಒಂದು ಪಂದ್ಯ ಸ್ವಲ್ಪ ಟ್ವಿಸ್ಟ್ ಆಯ್ತಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ನಮ್ಮ ಡೆಲ್ಲಿ ತಂಡದ ಪರ ಮಿಚೆಲ್ ಸ್ಟಾರ್ಕ್ ಮತ್ತೊಮ್ಮೆ ಇದೀಗ ಹೀರೋ ಆದರು. ಅಂದ್ರೆ ಹೀರೋ ಆದ್ರೆ ಪಂದ್ಯ ಗೆಲ್ಸಕ್ಕಾಗಲಿಲ್ಲ. ಇನ್ನು ಕೊನೆಯ ಓವರ್ನಲ್ಲಿ ಏನಪ್ಪ ಅಂದ್ರೆ ಬ್ಯಾಕ್ ಟು ಬ್ಯಾಕ್ 3 ವಿಕೆಟ್ ಪಡೆದರು. ಅಂದ್ರೆ ಅದು ಒಂದು ರನ್ಔಟ್ ಜೊತೆಗೆ ಸ್ಟಾರ್ಕ್ 2 ವಿಕೆಟ್ ಇಲ್ಲಿ ಪಡಿತಾರೆ. ಅದು ಟಿಮ್ ಹ್ಯಾಟ್ರಿಕ್ ಅಂತಾನೆ ಇಲ್ಲಿ ಕನ್ಸಿಡರ್ ಆಯಿತು. ಹೀಗಾಗಿ ಸ್ಟಾರ್ಕ್ ಅವರು 4 ಓವರ್ ಬಾಲ್ ಮಾಡಿ 43 ರನ್ ಕೊಟ್ಟರು. ದುಬಾರಿ ಆದರೂ ಕೂಡ 3 ವಿಕೆಟ್ ಅವರು ಕಿತ್ತರು. ಬಟ್ ಇದಾದ ಬಳಿಕ ವಿಪ್ರಾಜ್ ನಿಗಮ್ 2 ವಿಕೆಟ್ ಪಡೆದರೆ ನಾಯಕ axar Patel 4 ಓವರ್ಗೆ ಕೊಟ್ಟದ್ದು ಕೇವಲ 27. ಬಟ್ 2 ವಿಕೆಟ್ ಪಡೆದ್ರು. ಇನ್ನು ಕುಲ್ದೀಪ್ ಯಾದವ್ ಕಡೆಯಿಂದ ಯಾವುದೇ ವಿಕೆಟ್ ಬರಲ್ಲ. ಯಾಕಂದ್ರೆ ಕುಲ್ದೀಪ್ ಯಾದವ್ ಅವರಿಗೆ ಇಲ್ಲಿ KKR ತಂಡ ಒಂದು ಪ್ಲಾನ್ ಮಾಡಿತ್ತು ಏನೋ ಗೊತ್ತಿಲ್ಲ. ಅದನ್ನ ನೋಡ್ಕೊಂಡು ಚೆನ್ನಾಗಿ ಇವರ ಬಾಲಿಂಗ್ನಲ್ಲಿ ಆಡ್ತಿದ್ರು. ಬಟ್ ಇದಾದ ಬಳಿಕ ಇಲ್ಲಿ ಬ್ಯಾಟಿಂಗ್ ಮಾಡಕ್ ಬಂದಿರೋದು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ಅಂದ್ರೆ ಮೊದಲ ಬಾಲ್ಗೆ ಇವರು ಅಭಿಷೇಕ್ ಪೋರಲ್ ಒಂದು ಬೌಂಡ್ರಿ ಗಳಿಸಿ ಆಡಿದ್ರು. ಬಟ್ ಅನ್ಕುಲ್ ರಾಯ್ ಅವರ ಬಾಲಿಂಗ್ನಲ್ಲಿ ಇದೀಗ ಸ್ಟೆಪ್ ಔಟ್ ಆಗಿ ಹೊಡೆಯಕ್ಕೆ ಹೋಗಿ ಮಿಸ್ ಜಡ್ಜ್ ಆಗಿ ರಸಲ್ ಅವರ ಕೈಗೆ ಕ್ಯಾಚ್ ಸಿಕ್ತು. ಬಟ್ ಈ ಮನುಷ್ಯ ಅಂತೂ ಕ್ಯಾಚ್ ಹಿಡಿದ್ರಲ್ಲಿ ಎಕ್ಸ್ಪರ್ಟ್. ಹೀಗಾಗಿ ಅವರ ಕೈಗೆ ಸಿಕ್ಕ ಔಟ್ ಆದರು. ಇನ್ನು ಕೊನೆಯದಾಗಿ ಕರುಣ್ ನಾಯರ್ ಕೂಡ 13 ರನ್ಗೆ 10 ರನ್ ಹೊಡೆದು ಇಲ್ಲಿ ವೈಭವ್ ಅರೋರಾಗೆ LBW ಆದರು. ಬಟ್ ರಿವ್ಯೂ ತೆಗೆದುಕೊಂಡು ಕೂಡ ಇಲ್ಲಿ ಸಕ್ಸಸ್ ಕಾಣಲಿಲ್ಲ. ಯಾಕಂದ್ರೆ ಅದು ಕಂಪ್ಲೀಟ್ ಆಗಿ ಇದೀಗ ಔಟ್ ಆಗಿತ್ತು. ಬಟ್ KL Rahul ಏನಪ್ಪಾ ಅಂದ್ರೆ ಈ ಒಂದು ರನ್ಔಟ್ ಇದೀಗ KKR ತಂಡಕ್ಕೆ ಗೆಲುವಿನ ಆಸೆ ಚಿಗುರಿಸ್ತು. ನರೈನ್ ಎಸೆದಂತ ಆ ಒಂದು ಬಾಲ್ ಇದೀಗ ನೇರವಾಗಿ ಸ್ಟಂಪ್ಗೆ ಬಡಿದು ಇಲ್ಲಿ KL Rahul run out ಆದರು. ಬಟ್ ಇಲ್ಲಿ ಬೇಡದ ರನ್ ಕದಿಯಲು ಹೋಗಿ ಇವರು ರನ್ಔಟ್ ಆದ್ರ ಅಂತಾನೆ ಹೇಳ್ಬೋದು. ಒಂದಂಡಲ್ಲಿ ಇದೀಗ ಸ್ಟಂಪ್ಸ್ ಕೂಡ ಇಲ್ಲಿ ಔಟ್ ಆದರು. ಬಟ್ ಇಲ್ಲಿ ಅಂದ್ರೆ axar Patel 43 ರನ್ ಗಳಿಸಿದಾಗ ನರೈನ್ ಅವರಿಗೆ ಔಟ್ ಆದರೆ ಇನ್ನು ಸ್ಟಂಪ್ಸ್ ಕೂಡ ಇಲ್ಲಿ ಬೋಲ್ಡ್ ಆದರು. ಅಂದ್ರೆ ಇಲ್ಲಿಂದ ಇದೀಗ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ನರೈನ್ ಅವರು ಬ್ಯಾಕ್ ಟು ಬ್ಯಾಕ್ ಒಂದೇ ಓವರ್ನಲ್ಲಿ 2 ವಿಕೆಟ್ ಪಡೆದು ಒಂದು ಆಘಾತ ನೀಡಿದರು. ವಿಪ್ರಾಜ್ ನಿಗಮ್ 19 ಬಾಲ್ಗೆ 38 ಹೊಡೆದಾಗ ರಸಲ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಇನ್ನು ಅಶುತೋಷ್ ಶರ್ಮಾ ಕೂಡ ಇಲ್ಲಿ ಕೊನೆಯದಾಗಿ ಇವರು ಇಟ್ಕೊಂಡು ಹೋಗ್ಬಿತ್ತು. ಬಟ್ ಇವರು ಕೂಡ ಇಲ್ಲಿ ಅಷ್ಟೊಂದು ಚೆನ್ನಾಗಿ ಆಡಲ್ಲ. ಬಟ್ ವರುಣ್ ಚಕ್ರವರ್ತಿಗೆ ಸ್ಕೂಪ್ ಮೇಲೆ ಹೊಡೆಯೋಕೆ ಹೋಗಿ ಇದೀಗ ಇವರು ಕೂಡ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಕೊನೆಯದಾಗಿ ಮಿಚೆಲ್ ಸ್ಟಾರ್ಕ್ ಬಂದಂತೆ ಕೂಡ ಔಟ್ ಆದರು. ವರುಣ್ ಚಕ್ರವರ್ತಿ ಕೂಡ ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ ಪಡೆದು ಪಂದ್ಯದ ಚಿತ್ರನ ಬದಲಿಸಿದರು. ದುಷ್ಮಂತ್ ಚಮರ 2 ರನ್ ಇಲ್ಲಿ ಗಳಿಸಕ್ಕೆ ಅಷ್ಟೇ ಸಾಧ್ಯ ಆಯಿತು. ಬಟ್ ಈ ಒಂದು ಪಂದ್ಯದಲ್ಲಿ ಏನಪ್ಪ ಅಂದ್ರೆ ಇದಕ್ಕೆ ಮ್ಯಾನ್ ಆಫ್ the match ಕೊಟ್ಟದ್ದು ಕೂಡ ನರೈನ್. ನರೈನ್ ಅಂತ ಅದ್ಭುತ ಸ್ಪೆಲ್ ಮಾಡಿ ಇದಕ್ಕೆ KKR ತಂಡವನ್ನ ಉಳಿಸಿದ್ರು. ನಮಗೇನಪ್ಪ ಅಂದ್ರೆ KKRನೇ ಗೆಲ್ಲಬೇಕಿತ್ತು. ಯಾಕಂದ್ರೆ ಗೆದ್ರೆ RCBಗೆ ಇದೀಗ ಲಾಭ ಇತ್ತು. ಯಾಕಂದ್ರೆ ನಾವು ಆಲ್ಮೋಸ್ಟ್ ಇದೀಗ ಟಾಪ್ 1 ಅಲ್ಲಿ ನಾವು ಉಳ್ಕೊಂಡ್ವಿ. DC ಗೆದ್ದಿದ್ರೆ ಇದೀಗ ಟಾಪ್ 1 ಅಲ್ಲಿ ಇರ್ತಿದ್ರು. ಯಾಕಂದ್ರೆ ರನ್ ರೇಟ್ ನಮ್ಗಿಂತ ಸ್ವಲ್ಪ ಅವ್ರದ್ದು ಜಾಸ್ತಿ ಇತ್ತು. ಹೀಗಾಗಿ ಈ ಒಂದು ಪಂದ್ಯ ಏನಪ್ಪ ಅಂದ್ರೆ ಕಂಪ್ಲೀಟ್ ಆಗಿ Sunil narine ಅವ್ರ ಕಡೆಗೆ ಹೋಗಿತ್ತು. ವರುಣ್ ಚಕ್ರವರ್ತಿ 2 ವಿಕೆಟ್ ಪಡೆದ್ರೆ ನರೈನ್ ಕೂಡ 3 ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರು. ಬಟ್ ಇದು ಏನಪ್ಪಾ ಅಂದ್ರೆ ಅಕ್ಷರ್ ಪಟೇಲ್ ಅವರ ಬ್ಯಾಟಿಂಗ್ ಕೂಡ ನಮಗೆ ಇಷ್ಟ ಆಯಿತು. ಯಾಕಂದ್ರೆ ಅವರು ಫೀಲ್ಡಿಂಗ್ ಮಾಡುವ ವೇಳೆಯಲ್ಲಿ ಅವರ ಲೆಫ್ಟ್ ಹ್ಯಾಂಡ್ಗೆ ಇಲ್ಲಿ ಗಾಯ ಆಗಿತ್ತು. ಬಟ್ ಈ ಒಂದು ಕಾಲದ ಬ್ಯಾಟಿಂಗ್ ಅಂದ್ರೆ ಫೀಲ್ಡಿಂಗ್ ಕೂಡ ಅವರು ಇರಲಿಲ್ಲ. ಕೊನೆಯದಾಗಿ ಡು ಪ್ಲಸ್ ಸ್ಟ್ಯಾಂಡಿಂಗ್ ಕ್ಯಾಪ್ಟನ್ ಆಗಿ ಕೂಡ ಇಲ್ಲಿ ಬಂದಿದ್ರು. ಬಟ್ ಅಕ್ಷರ್ ಪಟೇಲ್ 43 ರನ್ ಹೊಡೆದಿದ್ದು ಖುಷಿ ಆಯಿತು. ಯಾಕಂದ್ರೆ ಅಕ್ಷರ್ ಪಟೇಲ್ ಇರೋ ತನಕ ಈ ಒಂದು ಪಂದ್ಯಕ್ಕೆ ಇಲ್ಲಿ ಹೋಪ್ ಇತ್ತು. ಬಟ್ do plus ಕೂಡ ಇಲ್ಲಿ ಚೆನ್ನಾಗಿ ಆಡಿದ್ರು. 45 ಬಾಲಿಗೆ 62 ಇದ್ದಾಗ Sunil narine ಅವರ ಬಾಲಿಂಗ್ನಲ್ಲಿ ಇವರು ಕೂಡ ಹೊಡೆಯಕ್ಕೆ ಹೋಗಿ ಔಟ್ ಆದರು. ಬಟ್ ಈ ಒಂದು ಪಂದ್ಯದ ಚಿತ್ರನ ಬದಲಿಸಿದ್ದು Sunil narine ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಒಂದು ಹಂತದಲ್ಲಿ ಏನಪ್ಪ ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇಲ್ಲಿ ಮೇಲುಗೈ ಸಾಧಿಸಿತ್ತು. 13 ಓವರ್ಗೆ ಅವರು 130 ರನ್ ಹೊಡೆದಿದ್ರು. ಬಟ್ ಕೊನೆಯಲ್ಲಿ ಏನಪ್ಪ ಅಂದ್ರೆ ಈ ಒಂದು ತಂಡಕ್ಕೆ 2 ಓವರ್ಗೆ 30 ಅಂದ್ರೆ 2 ಓವರ್ಗೆ 37 ರನ್ಗಳ ಅವಶ್ಯಕತೆ ಅವರಿಗೆ ಬಿದ್ದಿತ್ತು. ಬಟ್ ಇಲ್ಲಿ ಇನ್ನೂ ವಿಪ್ರಾಜ್ ನಿಗಮ್ ಮತ್ತು ಅಶುತೋಷ್ ಶರ್ಮಾ ಇದ್ರು ಕೂಡ ಇಬ್ಬರು ಔಟ್ ಆಗಿ ಹೊರಗೋದರು. ಇಲ್ಲಿಂದ ಏನಪ್ಪ ಅಂದ್ರೆ ಪಂದ್ಯ ಚಿತ್ರಣ ಕಂಪ್ಲೀಟ್ ಆಗಿ ಬದಲಾಯಿತು. ಹೀಗಾಗಿ KKR ತಂಡ ಒಂದು ಪಂದ್ಯ ಗೆದ್ದು ಇಲ್ಲಿ 2 ಅಂಕ ಸಂಪಾದಿಸಿದರೆ ಈ ಒಂದು ಪಂದ್ಯ ಸೋತು DC ತಂಡ ಇದೀಗ 10 ಪಂದ್ಯಾಡಿ 6 ಗೆದ್ದು 4 ಸೋತಿದೆ. ಅಂದರೆ ಫಸ್ಟ್ ಏನಪ್ಪ DC ತಂಡ 6ಕ್ಕೆ 6 ಪಂದ್ಯ ಸೋತೇ ಇಲ್ಲ. ಹೀಗಾಗಿ ಇದೀಗ ಈ ಒಂದು ಪಂದ್ಯ ಸೋತು 12 ಅಂಕ ಸಂಪಾದಿಸಿದ್ದಾರೆ ಇವರು. ಇನ್ನು ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಹರಿಸ್ತಂದ್ರೆ RCB ಎಂದಿನಂತೆ ನಂಬರ್ 1 ಇದ್ರೆ 10 ಪಂದ್ಯಾಡಿ 7 ಗೆದ್ದು ನಾವು 3 ಸೋತಿವಿ. ಹೀಗಾಗಿ 14 ಅಂಕ ಸಂಪಾದಿಸಿರುವ RCB top ಇದ್ರೆ ನಂಬರ್ 2 ಮುಂಬೈ ಇಂಡಿಯನ್ಸ್ 10 ಪಂದ್ಯಾಡಿ ಅವರು 6 ಗೆದ್ದು 4 ಸೋತಿದ್ದಾರೆ. ಇವರು ಕೂಡ 12 ಅಂಕ ಸಂಪಾದಿಸಿದ್ದಾರೆ. ನಂಬರ್ 3 GT ತಂಡ 9 ಪಂದ್ಯಾಡಿ 6 ಗೆದ್ದು 3 ಸೋತಿದೆ. ಹೀಗಾಗಿ GT ಕೂಡ 12 ಅಂಕ ಸಂಪಾದಿಸಿದರೆ ನಂಬರ್ 4 ಡೆಲ್ಲಿ ಕ್ಯಾಪಿಟಲ್ಸ್ ತಂಡ 10 ಪಂದ್ಯಾಡಿ 6 ಗೆದ್ದು 4 ಸೋತಿದೆ. 12 ಅಂಕ ಇವರು ಕೂಡ ಸಂಪಾದಿಸಿದರೆ. ನಂಬರ್ 5 ಪಂಜಾಬ್ ಕಿಂಗ್ಸ್ 9 ಪಂದ್ಯಾಡಿ 5 ಗೆದ್ದು 3 ಸೋತರೆ ಇವರು 11 ಅಂಕ ಸಂಪಾದಿಸಿದರೆ. ನಂಬರ್ 6 LSG ತಂಡ 10 ಪಂದ್ಯಾಡಿ 5 ಗೆದ್ದು 5 ಸೋತಿದೆ. ಹೀಗಾಗಿ 10 ಅಂಕ ಇವರು ಸಂಪಾದಿಸಿದರೆ. KKR ತಂಡ ನಂಬರ್ 7 KKR ತಂಡ 10 ಪಂದ್ಯಾಡಿ 4 ಗೆದ್ದು 5 ಸೋತಿದೆ. ಹೀಗಾಗಿ 9 ಅಂಕ ಇವರು ಸಂಪಾದಿಸಿದರೆ.
ನಂಬರ್ 8ರಲ್ಲಿ RR ತಂಡ 10 ಪಂದ್ಯ ಆಡಿ 3 ಗೆದ್ದು 7 ಸೋತ್ರೆ ಇವರು ಕೂಡ 6 ಅಂಕ ಸಂಪಾದಿಸಿದ್ದಾರೆ. ನಂಬರ್ 9 SRH ತಂಡ 9 ಪಂದ್ಯ ಆಡಿ 3 ಗೆದ್ದು 6 ಸೋತ್ರೆ 6 ಅಂಕ ಸಂಪಾದಿಸಿದರೆ. ನಂಬರ್ 10 CSK ತಂಡ 9 ಪಂದ್ಯ ಆಡಿ 2 ಗೆದ್ದು 7 ಸೋತಿದೆ. ಹೀಗಾಗಿ 4 ಅಂಕ ಇಲ್ಲಿ ಸಂಪಾದಿಸಿದ್ದಾರೆ. ನನ್ನ ಪ್ರಕಾರ ಏನಪ್ಪ ಅಂದರೆ ಇದೀಗ ಒಂದು RR ಆಗಲಿ, SRH ಆಗಲಿ, CSK ಆಗಲಿ ಇಲ್ಲಿಂದ ಕಮ್ಬ್ಯಾಕ್ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಮೇಲ್ಗಡೆ ಏನಪ್ಪ ಅಂದ್ರೆ ಎಲ್ಲ ತಂಡಗಳು ಇದೀಗ ಟಾಪ್ ನಲ್ಲಿದೆ. ಹೀಗಾಗಿ ಇಲ್ಲಿ ಒಂದು ಪೈಪೋಟಿಯಲ್ಲಿ ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಬರೋಕ್ ಸಾಧ್ಯ. ಬಟ್ ಈ ಕೆಳಗಿನ ಬಾಟಮ್ ತಂಡಗಳಲ್ಲಿ ಯಾರು ಕಮ್ಬ್ಯಾಕ್ ಮಾಡ್ತಾರೆ ಅಂತ ನೋಡ್ಬೋದು. ಕಮ್ಬ್ಯಾಕ್ ಮಾಡೋಕೆ 0.1% ಮಾತ್ರ ಇಲ್ಲಿ ಚಾನ್ಸ್ ಇದೆ. ಅಂದ್ರೆ ಇಂದಿನ ಪಂದ್ಯಕ್ಕೆ ಪಂಜಾಬ್ ಕಿಂಗ್ಸ್ ವರ್ಸಸ್ CSK ಪಂದ್ಯ ಇದೆ. ಅಂದ್ರೆ ಇಂದು ಪಂಜಾಬ್ ಕಿಂಗ್ಸ್ CSK ವಿರುದ್ಧ ಗೆದ್ರೆ CSK complete ಆಗಿ ಇವತ್ತ ಪಂದ್ಯದಲ್ಲಿ ಬ್ಯಾಗ್ ಕಟ್ಕೊಂಡು ಮನೆಗೆ ಹೋಗಬೇಕಷ್ಟೇ. ಇದು ಏನಪ್ಪಾ ಅಂದ್ರೆ ಸದ್ಯದ ಪರಿಸ್ಥಿತಿಯಾಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮಗೆ ಹೇಗೆ ಅನಿಸ್ತು KKR versus DC ಪಂದ್ಯ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank.